ಈಗ ಒಂದು ಪ್ರಸಂಗ, ಗಜೇಂದ್ರ ಮೋಕ್ಷ ಪ್ರಸಂಗ ಇದೆ, ತಮಗೆಲ್ಲ ಗೊತ್ತಿರುವಂಥದ್ದು. ಆನೆ ಮೊಸಳೆ ಹಿಂದೆ ಜಯ ವಿಜಯರಾಗಿದ್ರು ಅಂತ ಕತೆ. ಆನೆ ಹೋಯ್ತು, ಅಹಂಕಾರದಲ್ಲಿದೆ ಮದದಾನೆ, ಕೊಳದಲ್ಲಿ ಹೋಯ್ತು ತನ್ನ ಪರಿವಾರ ಜೊತೆಗೆ. ಅಲ್ಲಿ ಮೊಸಳೆ ಕಾಯ್ಕೊಂಡಿತ್ತು, ಮೊಸಳೆ ಆನೆ ಕಾಲು ಹಿಡ್ಕೊಂಡ್ಬಿಡ್ತು, ಏನಾದ್ರೂ ಬಿಡ್ತಾ ಇಲ್ಲ. ಅದು ಕತೆ ಬಹಳ ಚೆನ್ನಾಗಿದೆ. ಸಾವಿರಾರು ವರ್ಷ ಹೋರಾಡ್ತಂತೆ ಆನೆ ಬಿಡಿಸ್ಕೋಬೇಕು ಅಂತ. ಏನೆಲ್ಲ ಮಾಡಿದ್ರು ಆಗ್ಲಿಲ್ಲ. ಸ್ವಲ್ಪ ಹೊತ್ತು ಸಂಬಂಧಿಕರಿದ್ರು, ಹೆಂಡತಿ ಮಕ್ಕಳೆಲ್ಲ ಜೊತೆಗಿದ್ರು. ಇದು ಮುಗಿಯೋ ಕಾಣಿಸಲ್ಲ ಯುದ್ಧ ಅಂತ ಹೋಗ್ಬಿಟ್ರು ಎಲ್ಲರೂ. ಕಡಿಕೆ ಆನೆ ಒಂದೇ ಆಯ್ತು, ಇನ್ನೇನು ಬದುಕಲ್ಲ ಅನ್ಸ್ಬಿಡ್ತು. ಅಲ್ಲಿ ತನಕ ಅಹಂಕಾರ ಇತ್ತಲ್ಲ, ಶಕ್ತಿಶಾಲಿ ಇದ್ದೆ ನಾನು, ಮೊಸಳೆ ಹೊಡೆದು ಹಾಕ್ಬಿಡ್ತೀನಿ ಅಂತ ಧೈರ್ಯ ಇತ್ತು. ಯಾವಾಗ ತನ್ನ ಶಕ್ತಿ ಕುಂಠಿತ ಆಗೋಕ್ ಶುರು ಆಯ್ತೋ, ನಾ ಬದುಕೋದಿಲ್ಲ ಅನ್ನಿಸ್ತೋ, ಅಹಂಕಾರ ಎಲ್ಲ ಕರಗಿ ಆಕಾಶ ಕಡೆ ಮುಖ ಮಾಡಿ ಗೀಳಿಟ್ಟು ಭಗವಂತ ಪಾರ್ ಮಾಡಪ್ಪ ನನ್ನ ಅಂತ ಕೇಳ್ಕೊಂತು. ಕೇಳಿದ ತಕ್ಷಣ ಭಗವಂತ ಹೊರಟಂತೆ. ಇದು ಬಹಳ ಚಂದದಿದೆ ಮಾತು ಹೇಳ್ಬೇಕು ನಿಮಗೆ ಇದನ್ನು. ಹೊರಟ್ಬಿಟ್ಟ ಭಗವಂತ ತನ್ನ ಗರುಡನ ಮೇಲೆ ಕೂತ್ಕೊಂಡು ಸರ್ರಂತ ಬಂದ್ಬಿಟ್ನಂತೆ. ಅವಾಗ ಒಂದು ಹೆಗಲ್ ಮೇಲೆ ಹಾಕೊಳ್ಳೋ ಉತ್ತರಿಯ ಕೂಡ ಹಾಕೊಂಡಿರ್ಲಿಲ್ಲ. ಅವಸರದಲ್ಲಿ ಬಂದು ಚಕ್ರ ಬಿಟ್ಟು ಮೊಸಳೆ ಅನ್ಕೊಂಡು ಆನೆನ್ ಪಾರ್ ಮಾಡಿದ. ಅದು ಗಜೇಂದ್ರ ಮೋಕ್ಷ, ಆನೆಗೆ ಮೋಕ್ಷ ಕೊಟ್ಟ. ಅಷ್ಟು ಅವಸರ ಮಾಡಿ ಬರ್ಬೇಕಾಗಿತ್ತ ಭಗವಂತ. ಇದನ್ನ ಬೀರ್ಬಲ್ ಅಕ್ಬರ್ ಕಡೆ ಬರುತ್ತೆ, ಬಹಳ ಚೆನ್ನಾಗಿರೋ ಕತೆ ಇದು. ಬೀರ್ಬಲ್ ಅಕ್ಬರ್ ಕತೆ ಹೇಳ್ತಿದ್ನಂತೆ, ಗಜೇಂದ್ರ ಮೋಕ್ಷ ಕತೆ ಇದು. ತಾನಾಗಿ ವಿಷ್ಣು ಬಂದ್ಬಿಟ್ಟ ಅಲ್ಲಿಂದ ಗರುಡನ್ ಮೇಲಿಂದ. ಬರ್ಬೇಕಾದ್ರೆ ಅವನು ಉತ್ತರಿಯ ಕೂಡ ಇರಲಿಲ್ಲ, ಅಷ್ಟು ಅವಸರದಲ್ಲಿ ಬಂದ. ಪಾರ್ ಮಾಡ್ಬೇಕಾಗಿತ್ತಲ್ಲ ಆನೆನ, ಅದಕ್ಕೆ ಬಂದ ಅಂತ. ಅಕ್ಬರ್ ನಕ್ಬಿಟ್ನಂತ, ಅಯ್ಯೋ ಕತೆ ಹೇಳ್ಬೇಡ ಇದನ್ನೆಲ್ಲ, ತಾನಾಗಿ ಯಾಕೆ ಬರ್ಬೇಕ್ರಿ ಅವನು? ಅಲ್ಲೇ ಕೂತ ಚಕ್ರ ಬಿಟ್ರೆ ಆಗ್ತಿರ್ಲಿಲ್ವಾ? ಇನ್ಯಾರೋ ಕಳ್ಸಕ್ ಆಗ್ತಿರ್ಲಿಲ್ವಾ? ಈ ಆನೆ ಹೊಡೆಯಕ್ಕೆ ವಿಷ್ಣು ಬರ್ಬೇಕು ಅಲ್ಲಿಂದ ಇಲ್ಲಿ ತನಕ, ಇದೆಲ್ಲ ಬುರುಡೆ ಕತೆ ಅಂದಂತೆ ಅಕ್ಬರ್. ಇಲ್ಲಿ ಬಿಡಿ ಸಮಯ, ಏನ್ ಮಾಡೋಕ್ಕಾಗತ್ತ, ರಾಜರ ಹತ್ರ ಜಗಳಾಡಕ್ಕಾಗತ್ತಾ? ಬಿಟ್ರು. ಮರುದಿವ್ಸ ಏನ್ ಮಾಡಿದ ಬೀರ್ಬಲ್ ಅಂತ ಒಂದು ಬಹಳ ಚಂದ ಇದೆ. ಅಕ್ಬರ್ಗೊಬ್ಬ ಮೊಮ್ಮಗ ಇದ್ದ, ಪುಟ್ಟ ಮಗು, 2 ವರ್ಷದ ಮಗು, ಚಂದದ ಮಗು ಅದು. ಒಬ್ಬರು ಯಾರಿಗೋ ಹೇಳಿ, ಕಲಾವಿದರಿಗೆ ಹೇಳಿ, ಅದೇ ಆಕೃತಿ ಅದೇ ಮುಖ ಇರುವಂತ ಒಂದು ಮೇಣದ ಬೊಂಬೆ ಮಾಡಿಸಿದ್ನಂತೆ. ಅಷ್ಟೇ ಹತ್ರ ಅದ ಹತ್ರ ಮೇಣದ ಬೊಂಬೆ ಮಾಡಿಸ್ದ. ನೋಡಿದ್ರೆ ಥೇಟ್ ಅಕ್ಬರ್ನ ಮೊಮ್ಮಗ ಕಣ್ಣಂಗೆ ಕಾಣಿಸ್ಬೇಕು. ಒಂದ್ಸಲ ಪ್ಲಾನ್ ಮಾಡಿದ, ನಾನು ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಬರ್ತೀನಿ, ಈಜುಗೊಳ ಇದೆ ಅಲ್ಲಿ ಬರ್ತೀನಿ, ನಾನು ಅಕ್ಬರ್ ಇಬ್ರು ಬರ್ತಿರ್ತೀವಿ, ಅವಾಗ ಏನಾಗಬೇಕು ಅಂತ ಒಬ್ಬ ಹೇಳಿಟ್ಟ ದಾಸಿಗೆ. ಆಕೆ ದಾಸಿ ಮಗುನ ಕರ್ಕೊಂಡು ಹೋಗೋಳು, ವಾಕಿಂಗ್ ಹೋಗೋಳು, ಪಾರ್ಕಿಗೆ ಹೋಗೋಳು. ಇವನು ಅದೆಲ್ಲ ಸಿಸ್ಟಮ್ಯಾಟಿಕ್ ಪ್ಲಾನ್ ಮಾಡಿದ್ನಲ್ಲ. ಅಕ್ಬರ್ ಬೀರ್ಬಲ್ ಇಬ್ಬರು ಹಿಂಗೆ ಬರ್ತಾ ಇದ್ದಾರೆ. ಇವ್ರ ಹತ್ರ ಬಂದಾಗ ಆ ದಾಸಿ ಏನ್ ಮಾಡಿದ್ಲು, ಅಕ್ಬರ್ನ ಮೊಮ್ಮಗನ ನೀರಲ್ಲಿ ಬೀಳಿಸ್ಬಿಟ್ಲು. ಪಾಪ ಮುಣುಗ್ತಾ ಇದೆ, ಈಸ್ ಬರಲ್ಲ ಅದಕ್ಕೆ. ಓ ಓ ಮೊಮ್ಮಗ ಬಿದ್ದು ಹೋದ, ಬಿದ್ದು ಹೋದ, ರಾಜ್ಕುಮಾರ್ ಬಿದ್ದು ಹೋದ ಓ ಅಂತ ಕೂಗ್ತಾ ಇದ್ಲಕ್ಕೆ. ಜನ ಎಲ್ಲ ಸೇರ್ಕೊಂಡ್ಬಿಟ್ರು. ಏನಾಯ್ತು ಅಂತ ಬೀರ್ಬಲ್ ಕೇಳ್ದ ಅಕ್ಬರು. ಅಯ್ಯೋ ನಿಮ್ಮ ಮೊಮ್ಮಗ ಬಿದ್ಬಿಟ್ಟಂತ ನೀರಲ್ಲಿ, 2 ವರ್ಷದ ಮಗು. ಹೌದಾ ಅಂದ ಅವನು. ಬಾಡ ಬಾಡ ಓಡ್ ಹೋದ, ತಾನೇ ನೀರಲ್ಲಿ ಹಾರ್ಕೊಂಡ್ಬಿಟ್ಟ. ಎತ್ಕೊ ಬಂದ, ನೋಡ್ತಾನೆ ಅದು ಗೊಂಬೆ. ಅದು ಮೇಣದ ಗೊಂಬೆ ಅದು. ಏನ್ ಹಿಂಗಾಯ್ತು ಅಂತ ಬೀರ್ಬಲ್ ಹೇಳಿದಂತ, ನೀವ್ಯಾಕೆ ಹಾರೋಕ್ ಹೋದ್ರಿ ಅಂತ ಕೇಳ್ದ. ಯಾಕೆ ಹಾರ್ತಿ ಅಂದ್ರೆ ಮೊಮ್ಮಗ ಅಲ್ವಾ ಬಿದ್ದದ್ದು, ಅಲ್ಲ ನೀವು ಸಿಪಾಯಿಗೆ ಹೇಳ್ಬೋದಾಗಿತ್ತಲ್ಲ ನಿಮ್ಮ ಶಿಷ್ಯರಿಗೆ ಯಾರಿಗಾದ್ರು, ಹೋಗ್ಬಾ ಪಾರ್ ಮಾಡ್ಕೊಂಬ ಹುಡುಗನ್ನ ಅಂತ ಹೇಳ್ಬೇಕಾಗಿತ್ತು, ನೀವ್ಯಾಕೆ ಹೋದ್ರಿ ಅಂತ. ಏ ಹುಚ್ಚ, ಬಿದ್ದೋ ನನ್ನ ಮೊಮ್ಮಗ ಕಣೋ, ಅವನಿಗೇನಾಗ್ಬಿಟ್ರೆ ನನಗೆ ಎಷ್ಟು ಆತಂಕ ಆಗಿತ್ತು ಗೊತ್ತಾ, ಮೊಮ್ಮಗನ ಏನಾಗ್ಬಿಡುತ್ತೋ ಅಂತ ಹೇಳಿ ಹಾಕ್ಕೊಂಡದ್ದು ಬಟ್ಟೆ ನೆನಪಿಲ್ಲ, ತಲೆ ಮೇಲೆ ಕಿರೀಟ ತೆಗೆದಿಲ್ಲ, ಹಂಗೆ ಹಾರ್ಕೊಂಡ್ಬಿಟ್ಟೆ ಅಂತ. ಆವಾಗ ಬೀರ್ಬಲ್ ಹೇಳಿದಂತೆ, ನಿಮ್ಮ ಮೊಮ್ಮಗ ಅವನು ಹೌದಲ್ಲೋ, ಅದಕ್ಕೋಸ್ಕರ ಇಷ್ಟು ಹಾರ್ಕೊಂಡ್ರಿ. ಪ್ರಪಂಚದ ಎಲ್ಲರೂ ಕೂಡ ಯಾರಿದ್ದಾರೆ ಎಲ್ಲರೂ ಕೂಡ ಭಗವಂತನ ಮಕ್ಕಳೇ ನಾವು. ಅವನ ಮಗ ಸಿಕ್ಕಾಕೊಂಡಿದ್ದಾನೆ ಮೊಸಳೆ ರೂಪದಲ್ಲಿ ಅಂದಾಗ ವಿಷ್ಣು ಬರಲ್ವಾ? ನೀವೊಬ್ಬ ರಾಜ, ನಿನ್ ಮೊಮ್ಮಗನಿಗೋಸ್ಕರ ಟಪ್ಪಂತ ನೀರಲ್ಲಿ ಹಾರ್ಕೊಂಡೆ, ನಿನ್ ರಾಜತ್ವ ನೆನಪಿಲ್ಲ ನಿನಗೆ, ಕಿರೀಟ ನೆನಪಿಲ್ಲ, ನಿನ್ನ ಬಟ್ಟೆ ನೆನಪಿಲ್ಲ, ಮಗುನ ಉಳಿಸ್ಬೇಕಲ್ಲ, ಆ ಆತಂಕದಲ್ಲಿ ಹಾರ್ಕೊಳ್ಳಿಲ್ವಾ? ಇದಕ್ಕಿಂತ ಹೆಚ್ಚಿನ ಆತಂಕ ಭಗವಂತನಿಗಿರುತ್ತೆ, ಅದಕ್ಕೆ ಹಾರ್ಕೊಂಡ್ ಬಂದ ಅವನು ಅಂತ ಹೇಳಿದಂತೆ. ಆ ಮುಖದ ಮೇಲೆ ಕಾಂತಿ ಬರುತ್ತಲ್ಲ ಭಗವಂತನಿಗೆ, ತನ್ನ ಜೊತೆಗಿರುವಂಥವ್ರು ತನ್ನ ಭಕ್ತರಾದವರಿಗೆ ಸಹಾಯ ಮಾಡೋ ಅವಕಾಶ ಸಿಕ್ಕರೆ ಬಹು ಸಂದರ್ಭವಾಗಿ ಖುಷಿಯಾಗಿ ಪಡ್ತಾನಂತೆ, ಭಾರಿ ಖುಷಿ ಪಡ್ತಾನಂತ ಅವನು. ಇನ್ನೊಂದು ತಾನೇ ಮಾಡ್ತಾನ ಅವನು. ಈಗ ಒಂದು ಕಲ್ಪನೆ ಮಾಡ್ಕೊಳ್ಳಿ, ಭಾರಿ ಶ್ರೀಮಂತ ಇದ್ದಾನೆ, ಭಾರಿ ಭಾರಿ ಶ್ರೀಮಂತ, ದೊಡ್ಡ ಅಧಿಕಾರದಲ್ಲೂ ಇದ್ದವನು. ಅವನಿಗೊಬ್ಬ ತಾಯಿ ಇದ್ದಾಳೆ, 90 ವರ್ಷ. ಆಕೆ ಒಂದು ದೇವಸ್ಥಾನ ತೋರ್ಸ್ಕೊಂಡ್ ಬರ್ಬೇಕು. ಕಲ್ಪನೆ ಮಾಡ್ಕೊಳ್ಳಿ, ಅವನೇ ತಾನೇ ಶ್ರೀಮಂತ ಮನುಷ್ಯ, ಹತ್ತಿರದಲ್ಲಿದ್ದಂಥ ಮನುಷ್ಯ, ತಾನೇ ತನ್ನ ತಾಯಿನ ಕರ್ಕೊಂಡು ಆಕೆ ಕೈ ಹಿಡಿದು ಕರ್ಕೊಂಡು ಹೋಗಿ ದೇವಸ್ಥಾನ ತೋರ್ಸ್ಕೊಂಡು ಮೆಟ್ಲು ಹತ್ತುವ ಆಕೆನ ಎತ್ಕೊಂಡೇ ಒಳಗೆ ಹೋಗಿ, ಅಮ್ಮ ಹತ್ಬೇಡ ನೀವು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ರೆ ಜನ ಏನಂತಾರೆ ಹೇಳಿ, ಎಷ್ಟು ದೊಡ್ಡ ಮನುಷ್ಯಪ್ಪ ಇವ, ಎಷ್ಟು ಒಳ್ಳೆ ಮನುಷ್ಯ ಅಲ್ವಾ, ತನ್ನ ತಾಯಿನ ತಾನೇ ಎತ್ಕೊಂಡು ಹೋಗಿ ದರ್ಶನ ಮಾಡಿಸ್ಕೊಂಡ್ ಬರ್ತಾನೆ ದೇವಸ್ಥಾನಕ್ಕೆ ಹೋಗಿ ಅಂತ ಸಂತೋಷ ಪಡ್ತಾರಲ್ವಾ. ಆದ್ರೆ ಅವನು ಶ್ರೀಮಂತ ಅಲ್ಲ, ಡ್ರೈವರ್ಗೆ ಬಿಡು, ಏ ಕರ್ಕೊಂಬರೋ ಮುದುಕಿನ ತೋರ್ಸ್ಕೊಂಬ ದೇವಸ್ಥಾನ ಅಂತ ಕಳಿಸ್ಬೋದು. ದೊಡ್ಡತನ ಬರೋಲ್ಲ. ಭಗವಂತನಿಗೆ ಹೇಗಿದೆ ಅಂದ್ರೆ ತಾನೇ ಮಾಡ್ಬೇಕು. ತಾವು ನೋಡಿದ್ದೀರಿ, ಅರ್ಜುನನ ರಥ ಸಾರಥಿ ಆಗುವಾಗ ಕುದುರೆ ತೊಳೆದು ತಾನೇ ಕುದುರೆ ತೊಳೆದು ತಾನೇ ಸಾರಥಿ ಆಗ್ಲಿಲ್ವಾ? ಆ ಮುಖದ ಮೇಲೆ ಕಾಂತಿ ಅಂತದಿರ್ತದೆ. ಯಾಕಂದ್ರೆ ತನ್ನ ಭಕ್ತನಿಗೆ ತಾನು ಸಹಾಯ ಮಾಡ್ತೇನಲ್ಲ ಅಂತ ತಾನಾಗಿ ಮಾಡುವಂತ ಪ್ರಯತ್ನ ಇದು ದ್ಯುತಿಮಾನ್ ಅನ್ನುವಂಥದ್ದು. ಅದಕ್ಕೆ ಭಗವದ್ಗೀತೆಯಲ್ಲಿ ಮಾತು ಬರ್ತದೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ನಾವು ಬಾ ಅಂತ ಕೇಳಿಲ್ಲ, ಅವನೇ ಹೇಳ್ಕೊಂಡ್ಬಿಡ್ತಾನೆ. ಯುಗ ಯುಗಗಳಲ್ಲಿ ಎಲ್ಲಿ ಅಧರ್ಮ ತಲೆ ಎತ್ತುತ್ತೋ ಆವಾಗ ಅಧರ್ಮವನ್ನು ಹೊಡೆದು ಹಾಕಿ ಧರ್ಮವನ್ನು ಸ್ಥಾಪನೆ ಮಾಡೋದಕ್ಕೆ ನಾನೇ ಮರಳಿ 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 ಬರ್ತೀನಿ ಅಂತ ಹೇಳ್ತಾನೆ. ಆ ಬರೋದಕ್ಕೆ ಆಸೆ ಇದೆ ಅವನಿಗೆ. ಆ ಬಂದಾಗ ಭಕ್ತರ ಮುಖ ಸಂತೋಷ ಆದ್ರೆ ಅದು ಮುಚ್ಚಿನ ಕಾಂತಿಯನ್ನ ಭಗವಂತನೇ ಕೊಡ್ತದೆ ಅಂತ. ಈ ಥರದ ಕಾಂತಿ ಭಗವಂತಂದು ಅದು ಹೇಗಿತ್ತು ಅಂತ ಎಷ್ಟು ಚೆನ್ನಾಗಿದೆ ಗೊತ್ತಾ ಹೇಳ್ತಾರೆ. ಭಗವಂತನ ವರ್ಣನೆ ಮಾಡ್ತಾರೆ.
ಹೇಗಿದ್ದ ಅವನು ಅಂತ ದಾಸರು ವರ್ಣನೆ ಮಾಡ್ತಾರೆ. ಈ ಪರಿಯ ಸೊಬಗು ಇನ್ನಾವ ದೇವರಲ್ಲಿ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ ಈ ಪರಿಯ ಸೊಬಗ ಇನ್ನಾವ ದೇವರಲ್ಲಿ ಕಾಣೆ. ಈ ಸೊಬಗು ಕಾಂತಿ, ಅದು ದ್ಯುತಿಮಾನ್ ಕಾಂತಿ, ದ್ಯುತಿ ಆಗುವಂಥದ್ದು. ದ್ಯುತಿ ಅಂದ್ರೆ ಕಾಂತಿ. ಹೆಂಗ್ ಬರ್ತದೆ ಕಾಂತಿ, ಎಷ್ಟು ಪ್ರೀತಿಯಿಂದ ಬರ್ತಾನೆ. ದೊರೆಯ ತರದಲ್ಲಿ ನೋಡೆ ಧರಣಿ ದೇವಿಗೆ ರಮಣ. ಅವನು ಸಣ್ಣವನ ಏನಾದ್ರು, ಇಡೀ ಧರಣಿ ದೇವಿಗೆ ಗಂಡನಾದವನು ಅವನು. ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ರಮಣ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು. ಅವನು ಬಡವನು ಅವನು. ಶ್ರೀಮಂತಿಕೆಯಲ್ಲಿ ನೋಡೋದಾದ್ರೆ ಲಕ್ಷ್ಮಿ, ಸಕಲ ಐಶ್ವರ್ಯಕ್ಕೆ ಒಡೆಯಳಾದವಳು ಲಕ್ಷ್ಮಿ, ಆಕೆ ಗಂಡ ಅವನು. ದೊರೆತನ ನೋಡ್ಬೇಕಂದ್ರೆ ಇಡೀ ಧರಣಿಗೆ ಒಡೆಯ, ಹಣದಲ್ಲಿ ನೋಡ್ಬೇಕಂದ್ರೆ ಇಡೀ ಲಕ್ಷ್ಮಿಗೆ ಗಂಡ ಅವನು. ಗುರುವುತನದಲ್ಲಿ ನೋಡೆ ಜಗದಾದಿ ಗುರುವು. ಗುರು ಆಗಿದ್ದಾನೆ ಅಂದ್ರೆ ಯಾರಿಗೆ ಜಗತ್ತು, ಇಡೀ ಜಗತ್ತಿಗೆ ಗುರು ಅವನು, ಜಗದಾದಿ ಗುರುವು. ಪಾವನತ್ವದಿ ನೋಡೆ ಅಮರ ಗಂಗಾ ಜನಕ. ಎಷ್ಟು ಪರಿಶುದ್ಧನಾಗಿದ್ದಾನೆ ಅವನು ಅಂತ ನೋಡೋದಾದ್ರೆ, ಗಂಗೆ ಪರಿಶುದ್ಧ ಅನ್ನಲ್ವ ನಾವು? ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪ ಹೋಗುತ್ತೆ ಅಂತೀವಿ. ಗಂಗೆಯನ್ನು ಹುಟ್ಟಿಸಿದವನು ಅವನು. ಅವನು ಹೇಳ್ತಾರೆ, ಪಾವನತ್ವದಿ ನೋಡಿ ಅಮರ ಗಂಗಾ ಜನಕ, ದೇವತ್ವದಲ್ಲಿ ನೋಡಿ ದಿವಿಜರೊಡೆಯ. ಇದೆಲ್ಲ ದೇವತೆಗಳಿದ್ದಾರೆ. ಓ, ಆ ದೇವತೆ ದೊಡ್ಡದು, ಈ ದೇವತೆ ದೊಡ್ಡದು, ಏನು ಅನ್ಕೊಂಡೋಗಿ ನೀವು, ಆ ಎಲ್ಲ ದೇವತೆಗಳಿಗೆ ಒಡೆಯನಾದವನು ಅವನು. ಎಲ್ಲದರಲ್ಲೂ ದೊಡ್ಡವನಾಗಿದ್ದಾನು. ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ ಅಂತ ಮಾತದು. ಲಾವಣ್ಯದಲ್ಲಿ ನೋಡಿದ್ರೆ ಅವನು ವರ್ಣನೆ ಮಾಡಿ ಮಾಡಿ ವೇದಗಳು ಉಪನಿಷತ್ತುಗಳು ಸೋತ್ ಹೋಗಿದ್ದಾವೆ. ಅವನ ರೂಪ ಹೆಂಗಿದೆ ಅಂತ ಹೇಳೋಕ್ ಸಾಧ್ಯ ಇಲ್ಲ, ಅಷ್ಟೊಂದು ಅದ್ಭುತ. ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ, ಆವ ಧೈರ್ಯದಿ ನೋಡೆ ಅಸುರಾಂತಕ. ಧೈರ್ಯದಿಂದ ನೋಡ್ತೀರ ಅವನ ಧೈರ್ಯ ಎಷ್ಟು ಅಂತ, ಎಲ್ಲ ಅಸುರನ್ನು ಹೊಡೆದು ಹಾಕಿದವನು. ಪ್ರಪಂಚದಲ್ಲಿ ಯಾರ್ಯಾರು ಅನಾಹುತ ಸಹಸ್ರರಿದ್ರೋ ಎಲ್ಲರನ್ನು ಹೊಡೆದು ಹಾಕಿದವನು ಭಗವಂತ. ಅವನು ಎಂಥವನವನು? ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರಗ. ಗರುಡ ಅಂದ್ರೆ ಮನೋವೇಗದಲ್ಲಿ ಹೋಗುವಂಥ ಪಕ್ಷಿ. ನಮ್ಮ ಕಿಲೋಮೀಟರ್ ಪರ್ ಅವರ್ ಅಲ್ಲ ಅದು, ಮನೋವೇಗದಲ್ಲಿ. ಮನಸ್ಸಂದು ಎಷ್ಟು ವೇಗ ನೋಡಿ, ಇಲ್ಲಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಯಾವುದೋ ದೇಶ ಇಟ್ಕೊಳ್ಳಿ, ಕಾಶ್ಮೀರದಲ್ಲಿ ಹೇಗಿದೆ, ತಕ್ಕನ ಮನಸ್ಸು ಕಾಶ್ಮೀರಕ್ಕೆ ಹೋಗುತ್ತೆ, ಅಮೇರಿಕಾ ಪಟ್ಟ ಅಮೇರಿಕಕ್ಕೆ ಹೋಗುತ್ತೆ. ಇಷ್ಟು ವೇಗವಾಗಿ ಹೋಗುವಂಥ ಗರುಡ ಅದು ಅತ್ಯಂತ ದೊಡ್ಡ ಬಲಿಷ್ಠವಾದ ಪಕ್ಷಿ, ಅದು ಇವನ ವಾಹನ. ಅದು ಅವನು ಎಂಥವನು? ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರುಗ, ಗರುಡ ದೇವನ ವಾಹನ ಕೂತಿದ್ದಾನೆ. ಜಗತೀಧರ ಶೇಷ ಪರ್ಯಂಕ ಶಯನ, ಇಡೀ ಜಗತ್ತನ್ನೇ ಹೊತ್ತಂತ ಆದಿಶೇಷ ಇದ್ದಾನಲ್ಲ, ಇವನ್ ಹಾಸಿಗೆ ಅದು. ಇಷ್ಟು ದೊಡ್ಡವನು ಇವನು ಅಂತ ಹೇಳ್ತಾರೆ. ನಿಗಮ ಗೋಚರ ನಮ್ಮ ಪುರಂದರ ವಿಠಲಗಲ್ಲದೆ ಮಿಗಿಲಾದ ದೈವಗಳಿಗೆ ಈ ಭಾಗ್ಯ ಉಂಟೆ. ಇವನು ಎಂಥವನಿದ್ದಾನೆ? ನಿಗಮ ಗೋಚರ, ವೇದ ಉಪನಿಷತ್ ಸಿಗಲಾರದಂಥ ಮನುಷ್ಯ, ನಿಗಮಗಳಿಗೆ ಸಿಗಲಾರದಂಥ ಮನುಷ್ಯ, ದೊಡ್ಡವನು ಪುರಂದರ ವಿಠಲ, ಅವನಿಗಲ್ಲದೆ ಇನ್ಯಾರಿಗಿಂತ ಭಾಗ್ಯ ಇದೆ? ಅದಕ್ಕೆ ಆ ದ್ಯುತಿಮಾನ್ ಅಂತ ಹೇಳುವಾಗ ಅವನ ಮುಖದ ಮೇಲೆ ಕಾಂತಿ ಬರ್ತದೆ. ಕಾಂತಿ ತನಗೆ ಸಿಕ್ಕಾಗಲ್ಲ, ತನಗೆ ಲಾಭ ಆದಾಗಲ್ಲ, ತನ್ನ ಭಕ್ತರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳಿ ತಾನು ಇಳಿದು ಬರುವಾಗ ಅವನ ಮುಖದ ವಿಶೇಷ ಕಾಂತಿ ಬರ್ತದಂತೆ. ಅದು ದ್ಯುತಿಮಾನ್. ಪ್ರಿಯದರ್ಶನ ಬೇರೆ, ದ್ಯುತಿಮಾನ್ ಬೇರೆ. ಅದಕ್ಕೆ ಬುದ್ಧಿವಂತಿಕೆಯಿಂದ ವಾಲ್ಮೀಕಿ ಋಷಿಗಳು ನಾರದನ ಕೇಳ್ತಾರೆ, ದ್ಯುತಿಮಾನ್ ಹೌದಾ ಅಂತ ಕೇಳ್ತಾರೆ. ಇದು ದ್ಯುತಿಮಾನ್ ಅವನ 14ನೇ ಗುಣ.